ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ಜೀವನದಲ್ಲಿ ಏನನ್ನಾದರೂ ಮಾಡಬೇಕು ಅಂದರೆ ಮೊಟ್ಟ ಮೊದಲಿಗೆ ಹಣ ಬೇಕು. ಆದರೆ ಎಷ್ಟೋ ಸಾರಿ ಏನಾಗುತ್ತೆ, ಕೆಲವು ಮಕ್ಕಳಲ್ಲಿ ಬಹಳಷ್ಟು ಟ್ಯಾಲೆಂಟ್ ಇರುತ್ತೆ, ಅಲ್ಲದೆಯೇ ವಿದ್ಯೆಯನ್ನು ಓದ್ತಕ್ಕಂತಹ ಹಸಿವು ಸಹಿತ ಇರುತ್ತೆ. ಆದರೆ ಹಣ ಇಲ್ಲದೆ ಇರೋದ್ರಿಂದ ಅವರು ಮುಂದೆ ವಿದ್ಯೆಯನ್ನು ಓದೋದಕ್ಕಾಗಲ್ಲ. ಎಷ್ಟೋ ಒಂದು ಜನರಿಗೆ ತುಂಬ ಹಸಿವಾಗ್ತಿರತ್ತೆ ಹೊಟ್ಟೆ, ಆದರೆ ತಿನ್ನೋದಕ್ಕೆ ಊಟ ಇರಲ್ಲ. ಕಾರಣ ಏನು ಅಂತಂದರೆ ಕೈಯಲ್ಲಿ ಹಣ ಇರಲ್ಲ. ಏನನ್ನೇ ಕೊಂಡ್ಕೊಳ್ಬೇಕು ಮಾಡಬೇಕು ಅಂತಂದರೆ ಕೈಯಲ್ಲಿ ಹಣ ಬೇಕು. ಎಷ್ಟೋ ಸಾರಿ ಹಣ ಎಲ್ಲೋ ಸಿಕ್ಕಾಕೊಂಡಿರತ್ತೆ, ಎಷ್ಟೋ ಸಾರಿ ಯಾರಿಗೋ ಕೊಟ್ಟು ಹಣ ವಾಪಸ್ ಬರ್ತಾ ಇರಲ್ಲ, ಅಥವಾ ಎಷ್ಟೋ ಸಾರಿ ಹಣ ಗಳಿಸೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಹಿತ ಸಾಕಷ್ಟು ಅಡ್ಡಿ ಆತಂಕಗಳಿರತ್ತೆ. ಇನ್ನು ಆ ಅಡ್ಡಿ ಆತಂಕಗಳನ್ನೆಲ್ಲ ಮೀರಿ ಹಣ ಗಳಿಸೋದು ಒಂದು ತುಂಬ ಚಾಲೆಂಜ್ ಆಗಿರುತ್ತೆ. ಈಗ ಬಿಸ್ನೆಸ್ಸಲ್ಲಿ ಸಹಿತ ಏನಾದರೂ ಸಹಿತ ಸಾಧನೆ ಮಾಡಬೇಕು ಅಂತಂದರೆ ಸರಿಯಾದ ಹಣ ಇದ್ದರೆ ಹೆಚ್ಚಿನ ಒಂದು ನಾವು ಪ್ರಾಡಕ್ಟನ್ನೆಲ್ಲ ಸೇಲ್ ಮಾಡ್ಬೋದು ಅಂತ ಅನ್ನಿಸ್ತಾ ಇರತ್ತೆ. ಹೀಗೆ ಹಣ ಅನ್ನೋದು ಪ್ರತಿಯೊಬ್ಬರಿಗೂ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರವರೆಗೂ ತುಂಬ ಅವಶ್ಯ. ಆದರೆ ಎಷ್ಟೋ ಸಾರಿ ನಮ್ಮ ಜಾತಕದಲ್ಲಿ ಎರಡನೇ ಮನೆ ಇರ್ಬೋದು, ಆರನೇ ಮನೆ ಇರ್ಬೋದು, 10, 11ನೇ ಮನೆಗಳು ಬಹಳಷ್ಟು ದುರ್ಬಲ ಇದ್ದಾಗ ಹಣದ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಅಲ್ಲದೆಯೇ ಎಷ್ಟೋ ಸಾರಿ ಏನಾಗುತ್ತೆ ಅಂತಂದರೆ ಶುಕ್ರ ದುರ್ಬಲನಾದಾಗ ಅಥವಾ ಎರಡನೇ ಮನೆ ಅಧಿಪತಿ ದುರ್ಬಲನಾದಾಗಲೂ ಸಹಿತ ಹಣ ಅನ್ನೋದು ಕೈಯಲ್ಲಿ ನಿಲ್ತಾ ಇರಲ್ಲ. 12ನೇ ಮನೆ ಅಧಿಪತಿ 12ನೇ ಮನೆ ಬಲವಾಗಿದ್ದಾಗಲೂ ಸಹಿತವಾಗಿ ಹಣ ಅನ್ನೋದು ನೀರಿನಂತೆ ಖರ್ಚಾಗ್ತಾ ಇರುತ್ತೆ. ಅಷ್ಟೇ ಅಲ್ಲದೆ ಕೆಲವೊಂದು ಸಾರಿ ಏನಾಗುತ್ತೆ ಅಂತಂದರೆ ಎನರ್ಜಿ ಬ್ಲಾಕ್ ಮಾಡುತ್ತೆ. ಹಣ ನಾವು ಗಳಿಸಬೇಕು ಅಂತಂದರೆ ನಮ್ಮಲ್ಲೇ ಇರ್ತಕ್ಕಂತಹ ಎನರ್ಜಿ ಇರ್ಬೋದು ಅಥವಾ ಹೊರಗಡೆ ಇರ್ತಕ್ಕಂತಹ ಎನರ್ಜಿ ಇರ್ಬೋದು, ಅದು ಸಹಿತ ಬ್ಲಾಕ್ ಮಾಡುತ್ತೆ. ಎಷ್ಟೋ ಸಾರಿ ಮನೆಯ ವಾಸ್ತು ಸಹಿತ ಹಣವನ್ನು ಬ್ಲಾಕ್ ಮಾಡುತ್ತೆ. ಆದರೆ ಇವೆಲ್ಲ ಏನೇ ಇದ್ದರೂ ಸಹ ಯಾವುದು ಅಂತ ನನಗೆ ಗೊತ್ತಿರಲ್ಲ, ಯಾವುದು ನನಗೆ ಹಣವನ್ನು ಬ್ಲಾಕ್ ಮಾಡ್ತಾ ಇದೆ, ಅದನ್ನು ಹೇಗೆ ಆ ಬ್ಲಾಕೇಜ್ನ ನಾನು ಕ್ಲಿಯರ್ ಮಾಡ್ಕೋಬೇಕು, ಹೇಗೆ ಹಣ ಫ್ಲೋ ಆಗುವಂತೆ ಮಾಡಬೇಕು. ಕೆಲವೊಂದು ಸಾರಿ ಏನಾಗುತ್ತೆ ಅಂತಂದರೆ ಹಣದ ಬಗ್ಗೆ ಇರುವಂತಹ ನೆಗೆಟಿವ್ ಆಲೋಚನೆಗಳು, ಅವ್ರು ಹಣ ಗಳಿಸ್ತಾರೆ, ಇವ್ರು ಹಣ ಗಳಿಸ್ತಾರೆ, ಅಥವಾ ನನಗೆ ಮಾತ್ರ ಬರಲ್ಲ, ಅಥವಾ ಅವ್ರು ಹಂಗೆ ಮಾಡಿ ಹಣ ಗಳಿಸ್ತಾ ಇದ್ದಾರೆ, ಈ ರೀತಿ ಹಣದ ಬಗ್ಗೆ ಎಲ್ಲೋ ಒಂದು ನೆಗೆಟಿವ್ ಭಾವನೆಗಳು, ಅಥವಾ ನನಗೆ ಮಾತ್ರ ಬರಲ್ಲ, ಈ ರೀತಿ ಹಣದ ವಿಷಯದಲ್ಲಿನ ಎಲ್ಲೋ ಒಂದು ಕೀಳರಿಮೆನೋ ಅಥವಾ ಹಣದ ಬಗ್ಗೆನ ನೆಗೆಟಿವ್ ಯೋಚನೆಗಳು ಹಣವನ್ನು ಬ್ಲಾಕ್ ಮಾಡ್ಬೋದು. ಅದಕ್ಕೆ ಮೊಟ್ಟ ಮೊದಲಿಗೆ ಈ ಹಣದ ಬಗ್ಗೆ ಸಹಿತ ನೆಗೆಟಿವ್ ಆಲೋಚನೆಗಳು ಸಹಿತ ನಮಗೆ ಹಣ ಬರೋದಕ್ಕೆ ಅಡ್ಡಿ ಆಗುತ್ತೆ. ಈಗ ಯಾವುದೇ ಅಡ್ಡಿ ಇರಬಹುದು, ಅದು ನಮಗೆ ಗೊತ್ತಾಗ್ತಾ ಇರಲ್ಲ, ಎಲ್ಲಿ ಅಡ್ಡಿ ಇದೆ, ಎಲ್ಲಿ ಬ್ಲಾಕೇಜ್ ಇದೆ, ಎಲ್ಲಿ ಕ್ಲಿಯರ್ ಮಾಡ್ಕೋಬೇಕು. ಅಂತಹ ಸಂದರ್ಭದಲ್ಲಿ ಹಣ ಫ್ಲೋ ಆಗೋದಕ್ಕೆ ಮತ್ತು ಎಲ್ಲಿ ಹಣ ಒಂದು ಸಿಕ್ಕಾಕೊಂಡು ಸರಿಯಾದ ರೀತಿಯಲ್ಲಿ ಫ್ಲೋ ಆಗ್ತಾ ಇಲ್ಲ, ಎನರ್ಜಿ ಬ್ಲಾಕೇಜ್ ಆಗಿದೆ, ಅದನ್ನು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ, ಹಾಗೆಯೇ ನಮ್ಮ ಒಂದು ಲಕ್, ಕೆಲವೊಂದು ಸಾರಿ ಹೇಳ್ತೀವಲ್ಲ ಲಕ್ ಕೆಟ್ಟೋಗಿದೆ, ಆದರೆ ಒಂದು ಒಳ್ಳೆಯ ಲಕ್ಕನ್ನು ನಾವು ಅಟ್ರ್ಯಾಕ್ಟ್ ಮಾಡೋದಕ್ಕೆ, ಆಕರ್ಷಿಸೋದಕ್ಕೆ ನಾವು ಉಪಯೋಗಿಸ್ಬೇಕಾಗಿರ್ತಕ್ಕಂಥದ್ದು ಈ ಶಕ್ತಿಯುತ ಸರ್ಕಲ್ಗಳು. ಈ ಶಕ್ತಿಯುತ ಸರ್ಕಲ್ಗಳನ್ನು ನಾವು ಈಗ ಒಂದೊಂದಾಗಿ ನೋಡೋಣ. ಈಗ ಈ ಒಂದು ಶಕ್ತಿಯುತವಾದಂತಹ ಸರ್ಕಲ್ ಇದು ಏನು ಮಾಡುತ್ತೆ ಅಂತಂದರೆ, ಇದರಲ್ಲಿ ಎನರ್ಜಿ ಇದೆ. ಇದನ್ನು ತಾವು ಹಾಗೆ ಸ್ಕ್ರೀನ್ಶಾಟ್ ತಗೋಬೋದು ಅಥವಾ ತಾವು ಇದನ್ನು ಕೈಯಲ್ಲಿ ಸಹಿತ ಬಿಡಿಸ್ಕೋಬೋದು. ಕೈಯಲ್ಲಿ ಬಿಡಿಸೋದು ಕಷ್ಟ ಆಗುತ್ತೆ ಅಂದರೆ ಒಂದು ಸ್ಕ್ರೀನ್ಶಾಟ್ ತಗೊಂಡು ತಾವು ಅದನ್ನು ಪ್ರಿಂಟ್ ಮಾಡಿಕೊಂಡು ತಮ್ಮ ಮನೆಯ ದಕ್ಷಿಣದ ಒಂದು ಗೋಡೆಗೆ, ಅದು ಇಲ್ಲ ನಾನು ಹೆಚ್ಚು ರೂಮಲ್ಲಿ ಕುಳಿತಿರ್ತೇನೆ, ವರ್ಕ್ ಮಾಡ್ತಾ ಇರ್ತೇನೆ ಅಥವಾ ಹಾಲಲ್ಲಿ ಇರ್ತೇನೆ, ಎಲ್ಲಿ ತಮಗೆ ಹೆಚ್ಚು ಸಮಯ ತಾವು ಅದನ್ನು ಕಳೀತೀರೋ ಆದಷ್ಟು ರೂಮಲ್ಲಿ ಹಾಲಲ್ಲಿ ಅಂಟಿಸ್ಕೋಬೋದು. ಅದನ್ನು ದಕ್ಷಿಣ ದಿಕ್ಕಿಗೆ ಏನು ಮಾಡ್ಬೋದು, ದಕ್ಷಿಣದ ಗೋಡೆಗೆ ಅದನ್ನು ಅಂಟಿಸ್ಬೋದು ಒಂದು. ಎರಡನೇದಾಗಿ, ಇಲ್ಲ ಅಂತಂದರೆ ಅದು ಉತ್ತರವನ್ನು ಆಗ ನೋಡ್ತಾ ಇರತ್ತೆ, ಇಲ್ಲ ಅಂತಂದರೆ ಪಶ್ಚಿಮದ ದಿಕ್ಕಿನ ಗೋಡೆಗೆ ಅಂಟಿಸ್ಬೋದು, ಆಗ ಅದು ಪೂರ್ವವನ್ನು ನೋಡ್ತಾ ಇರತ್ತೆ. ಈ ರೀತಿ ಅದನ್ನು ನಾವು ಅಂಟಿಸೋದಷ್ಟೇ ಅಲ್ಲ, ಅದನ್ನು ಬಾರಿ ಬಾರಿ ನೋಡ್ತಾ ಇರ್ತಕ್ಕಂಥದ್ದು. ಅಂದರೆ ಒಂದು ನಿಮಿಷನಾದರೂ ಅದನ್ನು ನಾವು ದಿಟ್ಟಿಸಿ ನೋಡ್ತಕ್ಕಂಥದ್ದು, ಜಸ್ಟ್ ಅದನ್ನು ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು. ಆಗ ಆ ಒಂದು ಎನರ್ಜಿನ ನಾವೇನು ಮಾಡ್ತೀವಿ, ಅಟ್ರಾಕ್ಟ್ ಮಾಡ್ತೀವಿ. ಹಾಗೆಯೇ ಇದು ಇನ್ನೊಂದು ಒಂದು ಶಕ್ತಿಯುತ ಸರ್ಕಲ್ ಇದೆ. ಈ ಒಂದು ಸರ್ಕಲ್ ಏನು ಮಾಡುತ್ತೆ ಅಂತಂದರೆ, ಎಲ್ಲೋ ಒಂದು ಕಡೆಗೆ ಹಣ ನಮಗೆ ಫ್ಲೋ ಆಗಿ ಬರುವಂತೆ ಮಾಡುತ್ತೆ. ಮೊದಲನೇದು ಸಿಕ್ಕಾಕೊಂಡಿರೋ ಹಣವನ್ನು ತಂದುಕೊಡ್ತಕ್ಕಂಥದ್ದು, ಎಲ್ಲಿ ಬ್ಲಾಕೇಜ್ ಇದೆ ಕ್ಲಿಯರ್ ಮಾಡ್ತಕ್ಕಂಥದ್ದು ಮಾಡಿದ್ರೆ ಇದು ಹಣವನ್ನು ಆಕರ್ಷಿಸುತ್ತೆ. ಹಣವನ್ನು ಆಕರ್ಷಿಸಿ ಇದು ಸಹಿತ ನಾವು ದಿನಕ್ಕೆ ಒಂದು ನಿಮಿಷ ಆದ್ರೂ ಅದನ್ನು ದಿಟ್ಟಿಸಿ ನೋಡ್ತಕ್ಕಂಥದ್ದು. ಅದನ್ನು ನೋಡಿ ಅದರಲ್ಲಿ ಏನಿದೆ, ನಂಬರ್ಸ್ ಇದೆಯಾ, ಇದಿದೆಯಾ, ಯಾವ ಕಲರ್ ಇದೆ, ಸ್ವಲ್ಪ ಆ ಥರ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥದ್ದು. ಇನ್ನು ಮೂರನೆಯ ಸರ್ಕಲ್. ಈ ಮೂರನೇ ಸರ್ಕಲ್ ಏನು ತೋರಿಸ್ತಿದೆ ಅಂತಂದರೆ, ಒಂದು ವೃಕ್ಷದಲ್ಲಿ ಹಣವನ್ನು ತೋರಿಸ್ತಾ ಇದೆ. ಹಾಗೆ ನಮ್ಮ ಜೀವನದಲ್ಲಿ ಒಂದು ಸಮೃದ್ಧಿ ಬರುವಂತೆ ಇದು ಮಾಡುತ್ತೆ. ಈ ಒಂದು ಚಿತ್ರವನ್ನು ನಾವು ಬಾರಿ ಬಾರಿಗೆ ದಿಟ್ಟಿಸಿ ನೋಡೋದ್ರಿಂದ, ಫೀಲ್ ಮಾಡೋದ್ರಿಂದ ನನಗೆ ಹಣದ ಫ್ಲೋ ಆಗ್ತಿದೆ, ನನ್ನ ಜೀವನದಲ್ಲಿ ಒಳ್ಳೆಯ ಲಕ್ ಬರ್ತಾ ಇದೆ ಅಂತ ನಾನು ಅಂದ್ಕೊಳ್ತಾ ಹೋದಷ್ಟು ನಮಗೆ ಹಣವನ್ನು ಅಟ್ರ್ಯಾಕ್ಟ್ ಮಾಡ್ತಕ್ಕಂತಹ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಈ ರೀತಿ ನಾವು ಈ ಶಕ್ತಿಯುತ ಸರ್ಕಲ್ಗಳನ್ನು ನಮ್ಮ ಒಂದು ಜೀವನದಲ್ಲಿ ನಾವು ತಂದ್ಕೊಳ್ತಕ್ಕಂಥದ್ದು, ಅಂದರೆ ಅದರ ಎನರ್ಜಿಯನ್ನು ಅದಕ್ಕೆ ದಕ್ಷಿಣ ಅಥವಾ ಪಶ್ಚಿಮದ ದಿಕ್ಕಿನ ಗೋಡೆಗೆ ಅಂಟಿಸಿ ಅದನ್ನು ಆಗಾಗ ಆಗಾಗ ನಾವು ನೋಡ್ತಾ ಆ ಎನರ್ಜಿಯನ್ನು ಫೀಲ್ ಮಾಡ್ತಾ ಒಳ್ಳೆ ರೀತಿಯಲ್ಲಿ ಹಣದ ಬಗ್ಗೆ ಒಳ್ಳೆ ರೀತಿಯ ಆಲೋಚನೆಗಳನ್ನು ಮಾಡ್ತಾ ಹೋದಷ್ಟು ನಮ್ಮ ಜೀವನದಲ್ಲಿ ನಾವು ಬದಲಾವಣೆ ಆಗೋದನ್ನು ಗಮನಿಸ್ಬೋದು. ಇದರಿಂದ ನಮ್ಮ ಕೆಲವೊಂದು ಒಳ್ಳೆಯ ಇಚ್ಛೆಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ ನಮಗೆ ಅವಕಾಶ ಆಗತ್ತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.